ಹಾಯ್ ಹಲೋ ನಮಸ್ಕಾರ ಆಪತ್ ಬಂದವರೇ, ಹೇಗಿದ್ದೀರಲ್ರು? ಸೊ ನಾನು ನಿಮ್ಮ ಪ್ರೀತಿಯ ಕಲ್ಪತರುನಾಡು ತುಮಕೂರು ಹುಡುಗ ವಿನೋದ್ ಮಾಡುವ ಅನಂತ ನಮಸ್ಕಾರಗಳು. Welcome to my channel Mister three sixty travel. So day two ಬ್ಲಾಗಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೊ ಇವಾಗಿನೂ ಊಟ ಮಾಡಿ ಎಲ್ಲ ಮುಗಿಸಿ ಬ್ಲಾಗ್ ಶುರು ಮಾಡಿದ್ದೀನಿ. ಸೊ ಈಗ ನಾನು ಬಂದು ನಿಂತಿರೋದು ಬೂದಿನಿ ಅನ್ನೋ ಪ್ಲೇಸಲ್ಲಿದ್ದೀನಿ, ಅಂದರೆ ರೈಲ್ವೆ ಸ್ಟೇಷನ್ ಹತ್ರ ಇದ್ದೀನಿ. ಸೊ ಸ್ಟೇಷನ್ ಮಾತ್ರ ಫುಲ್ ಖಾಲಿ ಖಾಲಿ, ಚಳಿ ಅಂತಾರೆ, ಚಳಿ ಒಂದೇ ಒಂದು ಚೂರು ಇಲ್ಲ ಗುರು. ಸಕ್ಕತ್ತಾಗಿ ಬಿಸ್ ಬಿಸಿಲು ಸರಿಯಾಗೈತೆ, ಸೆಕೆ ಅಂತ ಸರಿಯಾಗಿ ಆಗ್ತೈತೆ. ಟ್ರೈನೊಳಗೆ ಹೋದ್ರೆ ಎ ಸಿ ಈಜಿ ಬಂದರೆ ಬಿಸಿಲು ಅಯ್ಯೋ ಹೋಗತ್ತ. ಎನಿವೆ ಹೋದ ವಿಡಿಯೋನ ತುಂಬ ಎಂಜಾಯ್ ಮಾಡಿದಿರ ಅಂತ ಅಂದ್ಕೊತೀನಿ. ಸ್ಟೇಷನ್ ಮಾತ್ರ ಫುಲ್ ಖಾಲಿ ಖಾಲಿ. ನಮ್ಮ ಸ್ಟೇಷನ್ ನಮ್ಮ ರೈಲ್ ಬಿಟ್ಟರೆ ಇನ್ಯಾವುದೂ ಇಲ್ಲ ಗುರು, ಎಲ್ಲ ಖಾಲಿ.
ನಮ್ಮ ಕಡೆ ರೈಲ್ವೆ ಸ್ಟೇಷನ್ಗಳೇ ಬೆಟರ್ ಗುರು, ಯಾಕೆಂದರೆ ಅಲ್ಲೊಂದು ಅಲ್ಲೊಂದು ಹೆಂಗೋ ಅಂಗಡಿಗಳಿರ್ತವೆ, ಏನಾದ್ರು ತಿನ್ಬೋದು. ಆದರೆ ಈ ಒಂದು ಸ್ಟೇಷನಲ್ಲಿ ಯಾವುದೇ ರೀತಿ ಅಂಗಡಿಗಳಿಲ್ಲ. ಹಾಗೆ ನಮ್ಮ ಫ್ರೆಂಡ್ಸು ಸಹ ಚಳೀಲಿ ನಡುಗ್ತಿದ್ದಂತ, ಅಂದರೆ ಎ ಸಿ ಒಳಗೆ ನಡುಗ್ತಿದ್ದಾರಲ್ಲ, ಈಗ ಬಿಸಿಲಿಗೆ ಬಂದಿರೋ ಒಂಚೂರು ಬಿಸಿ ಮಾಡ್ಕೊಳೋದಕ್ಕೆ. ಸೊ ಫುಲ್ ಎಂಜಾಯ್ ಮಾಡ್ತಾರೆ ಟ್ರಿಪ್ ಅಂತೂ. ಕೆಲವು ವರ್ಷಗಳ ಹಿಂದೆ ಜನರು ಹೇಳೋರು ಇಂಡಿಯನ್ ರೈಲ್ವೆ ಸ್ಟೇಷನ್ನು ಹಾಗೆ ಟ್ರೈನ್ಗಳ ವಾಶ್ರೂಮು ತುಂಬ ಕಸರೆ ಅಂತ. ಈಗ ನಾವು ಎದೆ ತಟ್ಕೊಂಡು ಹೇಳ್ಬೋದು, ಯಾರಿಗೇನು ಕಮ್ಮಿ ಇಲ್ಲ ನಾವು ನೀಟ್ನೆಸ್ ಕಾಪಾಡೋದ್ರಲ್ಲಿ ಅಂತ.
ನಮ್ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
Two hours later.
ಇದು ಯಾವ ಸ್ಟೇಷನ್ ಅಂತ ನನಗೂ ಗೊತ್ತಿಲ್ಲ, ಬಟ್ ಆದರೆ ಏನು ಖುಷಿ ಆಗುತ್ತೆ ಅಂದರೆ ಎರಡೆರಡು ಅವರ್ಗೂ ಟ್ರೈನ್ ಸ್ಟಾಪ್ ಕೊಡೋದು ಒಂದೊಂದು ಸ್ಟೇಷನಲ್ಲಿ. ನಮ್ಮನ್ನು ನಾವು ನೋಡ್ಕೊಂಡು ತುಂಬ ಬೋರ್ ಆಗೋದು, ಬಟ್ ಸ್ಟಾಪ್ ಕೊಟ್ಟಾಗ ಸ್ಟೇಷನ್ಗೆ ಇಳಿದು ಇಲ್ಲಿದ್ದಂಥ ಅಂದ ಚಂದಗಳನ್ನೆಲ್ಲ ನೋಡ್ಕೊಂಡು ನಮಗೂ ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಖುಷಿ ಆಗೋದು.
ಆಹಾ, ಈಗ ಗೊತ್ತಾಯ್ತು.
ನಾವು ಎರಡೆರಡು ದಿನ ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕಲ್ಲ ಅಂತ ಮನಿಕಣೋ ಅಂತ ಸೀಟ್ಗಳನ್ನ ಬುಕ್ ಮಾಡಿದ್ದು. ಸೊ ನೋಡಿ, ಇದೇ ನಾವು ಮನಿಕಂತಿದ್ದಂಥ ಜಾಗ. ಹಾಗೆ ನಮ್ಮ ಫ್ರೆಂಡ್ಸ್ ಇಬ್ಬರು ಮನಿಕಂತನೇ ಇರೋರು, ಮನಿಕೊಂಡು ಒಳ್ಳೆ ಟೈಮ್ ಪಾಸ್ ಮಾಡೋರು. ಯಾರ್ಯಾರು ಅಂತ ತೋರಿಸ್ತೀನಿ ಬನ್ನಿ.
ಯಾರದು ಕತ್ಲಲ್ಲಿರೋರು? ಓಹ್, ಯತೀಶಣ್ಣವರು. ಇವ್ರು ಯಾರು?
ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಸ್ಮೈಲ್ ಸೂಪರ್ ಯಾ.
ಟ್ರೈನಲ್ಲಿ ಹೋಗ್ಬೇಕಾದ್ರೆ ಮಧ್ಯಾಹ್ನದೊತ್ತು ಫುಲ್ ಬೋರ್ ಆಗೋದು. ಸೊ ಆ ಟೈಮಲ್ಲೆಲ್ಲ ಮನಿಕೊಂಬಿಡಿವ. ಇನ್ನು ಬೆಳಗ್ಗೆ ಮತ್ತು ಸಂಜೆ ಟೈಮಲ್ಲಂತೂ ವ್ಯೂ ನೋಡೋಕೆ ಮಾತ್ರ ಸಖತ್ತಾಗಿರೋದು, ಎರಡೂ ಕಣ್ಣು ಸಾಕಾಗೋದಿಲ್ಲ ಗುರು. ಹಾಗೆ ಈ ಟೈಮಲ್ಲಿ ಬಿಸಿ ಬಿಸಿ ಚಹಾ ಕುಡಿತಾ ಈ ವ್ಯೂನ ಎಂಜಾಯ್ ಮಾಡೋದು ಮಾತ್ರ ಮಸ್ತಾಗಿರುತ್ತೆ.
ಬಸ್ಸಲ್ಲಿ ಹೋದ್ರೆ ಒಂಥರ ಮಜಾ, ಕಾರಲ್ಲಿ ಹೋದ್ರೆ ಒಂಥರ ಮಜಾ, ಬೈಕಲ್ಲಿ ಹೋದ್ರೆ ಒಂಥರ ಮಜಾ, ಟ್ರೈನಲ್ಲಿ ಹೋದ್ರೆ ಒಂಥರ ಮಜಾ ಗುರು. ಪ್ರಯಾಗ್ರಾಜ್ಗೆ ಮಾತ್ರ ಏನ್ ಮಸ್ತಾಗಿದೆ ಅಂತೀರಾ? ನಿನ್ನೆಯಿಂದ ಜರ್ನಿ ಮಾಡ್ತಾನೆ ಇದೀವಿ, ಒಂದು ಚೂರು ಕಮ್ಮಿ ಆಗ್ತಾನೆ ಇಲ್ಲ ಜೋಶು. ಯಾಕೆಂದ್ರೆ ಈ ಪ್ರಕೃತಿ ತಾಯಿಯ ನಗು ಆ ರೇಂಜಿಗಿದೆ ಗುರು. ಅಬ್ಬಬ್ಬಬ್ಬ, ಅದಕ್ಕೆ ಅನ್ಸುತ್ತೆ ಕವಿಗಳೆಲ್ಲ ಪ್ರಕೃತಿಗೆ ತಲೆಬಾಗಿದ್ದು ಅಂತ. ಏ ಯಾವ ರೀತಿ ಇದೆ ಗುರು, ಮನ್ಸಲ್ಲಿ ಪ್ರಕೃತಿ ನೋಡ್ತಾ ಇದ್ರೆ ಆಹಾ ಮಸ್ತಾಗಿದೆ. ನಮ್ ಕನ್ನಡದಲ್ಲಿ ಒಂದು ಸಾಂಗ್ ತುಂಬಾ ಚೆನ್ನಾಗಿದೆ ಈ ವೆದರ್ಗೆ. ಎಂತ ಅಂದ್ರೆ, ಈ ಸಂಜೆ ಏಕೆ ಜಾರುತ್ತಿದೆ.
ಈ ಸಂಜೆ ಏಕೆ ಜಾರುತ್ತಿದೆ, ಸದ್ದಿಲ್ಲದಂತೆ ಸಾಗುತ್ತಿದೆ, ಬೆಳಕ ಸೆರೆಯ ತೊರೆದು ಈ ಸಂಜೆ ಏಕೆ ಜಾರುತ್ತಿದೆ.
ಬಾಂಧವರೇ, ತುಂಬ ತಲೆನೋವು ಕೊಡೋವಂಥ ಒಂದು ಸಮಸ್ಯೆ ಎದುರು ಬಂದು ನಿಂತಿದೆ. ಅಂಥದ್ದೇನಪ್ಪ ಅಂದರೆ ಮೌನಿ ಅಮಾವಾಸ್ಯೆ ದಿನ ಆದಂಥ ನೂರಾರು ಜನ ಕಾಲು ತುಳಿತಕ್ಕೆ ಸಿಕ್ಕಿ ಸತ್ತೋದ್ರು. ಸೊ ಆ ಒಂದು ವಿಚಾರದಿಂದ ಕೆಲವೊಂದು ಪ್ರಯಾಗ್ರಾಜಿಗೆ ಹೋಗುವಂಥ ಟ್ರೈನ್ಗಳಾಗಿರ್ಬೋದು, ಬಸ್ಗಳಾಗಿರ್ಬೋದು, ಪ್ರತಿಯೊಂದು ಫ್ಲೈಟ್ಗಳಾಗಿರ್ಬೋದು ಎಲ್ಲ ಹೋಲ್ಡ್ ಮಾಡಿದ್ದಾರೆ. ಸೊ ನಾವು ಝಾನ್ಸಿಯಿಂದ ಮುಂದೆ ಹೋಗ್ಬೇಕಾದಂಥ ಟ್ರೈನು ಸಹ ಕನ್ಫರ್ಮ್ ಮಾಡಿಲ್ಲ ಟಿಕೆಟ್ನು. ಸೊ ಹಾಗಾಗಿ ಒಂದಿನ ವೇಸ್ಟ್ ಆಗುತ್ತಲ್ಲ ಅಂತ ಜನ ಹುಡುಗರೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದಾರೆ, ಈ ಟ್ರೈ ಬಸ್ಸಲ್ಲಿ ಹೋಗೋದಾ ಏನು ಎತ್ತ ಅಂತಲ್ಲ.
ಇವರೇ ಫ್ರೆಂಡ್ಸ್, ಬೆಳಗ್ಗೆ ಬಾಣ, ಬೆಳಗ್ಗೆ ಬಾಣ, ಇಲ್ಲಿ ಕಾಡ್ತಾ ಇಲ್ಲ ಅಣ್ಣ, ಇಲ್ಲೋಣ ಇಲ್ಲಿ ಬೆಳಗ್ಗೆ ಬಾಣ. ಹಾ, ಈ ಕರೆಕ್ಟಾಗಿ ಕಾಣ್ರಿ ನೋಡಪ್ಪ.
ಬಾನಲಿ ಬದಲಾಗು ಬಣ್ಣವೇ ಭಾವನೆ, ಹೃದಯವು ಹಗುರಾಗಿ ಹಾರುವ ಸೂಚನೆ.
Twenty minutes later.
ಝಾನ್ಸಿಯಿಂದ ಮುಂದಕ್ಕೆ ಹೋಗೋ ಟ್ರೈನ್ ಟಿಕೆಟ್ ಅಂತೂ ಕನ್ಫರ್ಮ್ ಆಗಲಿಲ್ಲ. ಸೊ ಹಾಗಾಗಿ ಒನ್ ಡೇ ಯಾಕೆ ವೇಸ್ಟ್ ಮಾಡೋದು ಅಂತ ಝಾನ್ಸಿಂದನೇ ಎಲ್ಲರೂ ಇಳ್ಕೊಂಡು ಸೊ ಇಲ್ಲಿಂದ ಎಲ್ಲರೂ ಬಸ್ಸಿಂದ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ನೋಡಬೇಕು ಬಸ್ ಸಿ ಸಿಗ್ತಾವ ಇಲ್ವಾ ಅಂತ. ಯಾಕೆಂದರೆ ಬಸ್ ನೋಡೋಕ್ಕೆ ಅಂತಲೇ ತುಂಬ ಕೆಲವರು ಹೋಗಿದ್ದಾರೆ ಆಲ್ರೆಡಿ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಝಾನ್ಸಿ ಬಂದು ಇಳಿದಿದ್ದೀವಿ ಗುರು. ಝಾನ್ಸಿ ಹಬ್ಬ ಏನು ಮಸ್ತ್ ಐತೆ ಗುರು. ಸುಮ್ಮನೆ ಒಂದಿನ ಯಾಕೆ ವೇಸ್ಟ್ ಮಾಡೋದು, ಬೆಳಗ್ಗೆ ಏಳು ಗಂಟೆಗೆ ಇರೋ ಟ್ರೈನು. ಸೊ ಹಾಗಾಗಿ ಬಸ್ಸಲ್ಲೇ ಹೋಗೋಣ ಅಂತ ಎಲ್ಲ ಡಿಸ್ಕಸ್ ಮಾಡ್ತಾ ಇದ್ದಾರೆ. ಬಟ್ ಆದರೆ ಚಳಿ ಮಾತ್ರ ಎಕ್ಕಿ ಇಳಿತಾ ಇದೆ ಗುರು, ಆ ರೇಂಜಿಗೆ ಐತೆ. ನಾವೆಲ್ಲರೂ ಬಂದಿದ್ದಂಥ ಎ ಸಿ ಎಕಾನಮಿ ಟ್ರೈನು ಸಹ ಮುಂದೆ ಹೋಗ್ತಾ ಇದೆ. ಸೊ ಈಗ ಟ್ರೈನಿಗೆ ಬೀಳ್ಕೊಡೋಂಥ ಸಮಯ.
ಬಾಂಧವರೇ, ಮೆಜೆಸ್ಟಿಕ್ಕಿಂದ ಝಾನ್ಸಿ ರೈಲ್ವೆ ಸ್ಟೇಷನಿಗೆ ಬಂದು ಇಲ್ಲಿಂದ ಇನ್ನೊಂದು ಟ್ರೈನ್ ಬುಕ್ ಮಾಡಿದ್ದು, ಅದು ಯಾಕೋ ಕನ್ಫರ್ಮ್ ಆಗಿಲ್ಲ. ಮಹಾ ಕುಂಭಮೇಳಕ್ಕೂ ಅವರು ಒಂದು ಸ್ವಲ್ಪ ಹೋಲ್ಡ್ ಮಾಡ್ತಾ ಇದ್ದಾರೆ ಟ್ರೈನಿಂಗ್. ಅದಕ್ಕೋಸ್ಕರ ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ ಏನೋ ಪರ್ ಪರ್ಸನ್ ಒಂದು ಸಾವಿರ ಅಂತ ಹೇಳ್ತಾವ್ರೆ.
ಅಯ್ಯೋ ಆಂಜನೇಯ, ಏನಪ್ಪ ಇದೆಲ್ಲ?
ಸೊ ನೋಡೋಣ, ಇನ್ನೂ ಏನು ಎತ್ತ ಅಂತ ವಿಚಾರಿಸ್ಬೇಕು. ನಾನೀಗ ಝಾನ್ಸಿ ರೈಲ್ವೆ ಸ್ಟೇಷನ್ ಇದ್ದೀನಿ. ಸಕ್ಕತ್ತಾಗಿದೆ ಒಂಥರ, ಏನೋ ಒಂಥರ ಇಷ್ಟು ದೂರ ಬಂದಿರೋದು ಒಂಥರ ಖುಷಿ ಗುರು. ಝಾನ್ಸಿ ರೈಲ್ವೆ ಸ್ಟೇಷನ್ ನೋಡೋಕ್ಕೂ ಒಂದು ಚೆನ್ನಾಗಿದೆ, ಒಂದು ರೇಂಜಲ್ಲಿ ನೀಟ್ನೆಸ್ ಇದೆ.
ನಾಚಿಕೆ ಆಗೋದಿಲ್ಲ ಈ ತರ ಮಾತಾಡೋದಕ್ಕೆ?
ಯಪ್ಪ ಬಾಂಧವರೇ, ಚಳಿ ಹದಿಮೂರಕ್ಕೆ ಹದಿಮೂರು ಡಿಗ್ರಿ ಇದು ಗುರು, ಸಕ್ಕದಾಯಿ ಚಳಿ ಮಾತ್ರ. ಬಿಸಿ ಬಿಸಿ ಟೀ ಕುಡ್ಕೊಂಡ್ರು ಯಪ್ಪ ಆಗ್ತಾ ಇಲ್ಲ, ಅಷ್ಟು ಚಳಿ ಆಗ್ತಾ ಇದೆ. ನಾವಿನ್ನೂ ಝಾನ್ಸಿಲೇ ಇದ್ದೀವಿ. ಬಸ್ ವೇಟ್ ಮಾಡ್ತಾನೆ ಇದೀವಿ, ಬಸ್ ಬರುತ್ತೆ ಬರುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಚಳಿ ಮಾತ್ರ ಇನ್ಕ್ರೀಸ್ ಆಗ್ತಾನೆ ಇದೆ ಗುರು. ಯಪ್ಪ ಯಪ್ಪ ಯಪ್ಪ. ಸ್ವೆಟ್ರು ಜರ್ಕಿನು ಇದ್ರೆ ಎಲ್ಲ ತಗೊಂಬಂದ್ಬಿಡಿ.
ಮಹಾಜನಗಳೇ, ನಮ್ಮನ್ನ ಹೇಳಿ ಕರೆಕ್ಟು.
ಎಲ್ಲಿ ಬಂದು ಇಲ್ಲೇ ಹೆಂಗಿದೆ, ಇನ್ನು ಪ್ರಯಾಗದಲ್ಲಿ ಇನ್ನು ಹೆಂಗಿದೆಯೋ ಗೊತ್ತಿಲ್ಲ.
ಮುಂದಕ್ಕೆ ನಿನಗೈತೆ, ಮುಂದಕ್ಕೆ ನಿನಗೈತೆ.
ಬಸ್ಸಿಗೆ ವೆಯ್ಟ್ ಮಾಡ್ತಾನೆ ಇದ್ದೀವಿ, ಅದು ಯಾವಾಗ ಬರುತ್ತೋ ಹೆಂಗೆ ಕತೆನೋ. ಅಲ್ಲೇ ಸುಮಾರು ಗಂಟೆ ಬಂದ್ಬಿಟ್ಟು ಒಂದು ಕಾಲ ಆಗಿದೆ. ಟ್ರೈನ್ ಆಗಿದ್ರೆ ಬೆಳಗ್ಗೆ ಏಳು ಗಂಟೆದಾಗ ಕಾಯ್ಬೇಕು. ಬಸ್ಗೆ ಹೋಗೋಣ ಅಂತ ಅಂದ್ಕೊಂಡೆ, ಇಲ್ಲಿ ನೋಡ್ರಿ ಇಲ್ಲೇ ಟೈಮ್ ಆಗ್ತಾಯಿದೆ ಬಸ್ಸಿಗೆ. ನೋಡ್ಬೇಕು ಇನ್ನೂ ಎಷ್ಟೊತ್ತಿಗೆ ಆಗುತ್ತೋ ಗೊತ್ತಿಲ್ಲ. ಎಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ, ಝಾನ್ಸಿಲೇ ಇದ್ದೀವಿ ಇನ್ನು. ಒಟ್ಟಿನಲ್ಲಿ ಏನು ಹೇಳಿ, ಚಳಿ ಮಾತ್ರ ಮೈ ಜುಮ್ ಅನ್ನೋ ರೀತಿ ಫೀಲ್ ಆಗ್ತಾಯಿದೆ. ಚಳಿ ತಡೆಯೋಕ್ಕಾಗ್ದೇನೆ ಬೆಂಕಿನೂ ಹಾಕಿದ್ದಾರೆ, ಕೆಲವರು ಬೆಂಕಿನೂ ಕಾಯಿಸ್ತಾ ಇದ್ದಾರೆ. ಆದರೂ ಚಳಿ ಹೇಗೆ ಕೀಳಿತಾ ಇದೆ. ಮುಂದೆ ಕಾಯಿಸ್ರೆ ಹಿಂದೆ ಚಳಿ ಆಗುತ್ತೆ, ಹಿಂದೆ ಕಾಯಿಸ್ರೆ ಮುಂದೆ ಚಳಿ ಆಗುತ್ತೆ.
ಸತತ ಚಳಿಲಿ ಕಾಯ್ತಾ ಕಾಯ್ತಾ ಎರಡೂವರೆ ಗಂಟೆ ಕಾದಿದ್ದೀವಿ. ಚಳಿ ಹದಿನಾಲ್ಕು ಹದಿನೈದಕ್ಕೆ ಹೋಗಿದೆ ಡಿಗ್ರಿ. ಸೊ ಈಗ ಬಸ್ಗೆ ಹತ್ತಿದ್ದೀವಿ. ಇಲ್ಲಿ ಆರೇನು ಒಬ್ಬರು ಹತ್ತಿದ ಹತ್ತು ನಿಮಿಷಕ್ಕಾಲೇ ಗಿರ್ ಗೊರಕೆ ಹೊಡಿತಾ ಇದ್ದಾರೆ. ಇಲ್ಲಿ ಚಳಿ ನೋಡ್ಗುರು ಹೇಗಿದೆ ವೆದರ್ ಈಚೆ. ಸೊ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಂಥ ಸಮಯ. ಇಲ್ಲಿ ನಮ್ಮ ಮನೆ ಕಣಕ್ಕಂತೂ ನಿದ್ದೆ ಕೊಡ್ತಾ ಇಲ್ಲ ಗುರು. ನಮ್ಮ ಪಕ್ಕದವ್ರಂತೂ ಗೊರರೋ ಅನ್ನೋ ರೇಂಜಿಗೆ ನಿದ್ದೆ ಮಾಡ್ತಾ ಇದ್ದಾರೆ, ಗೊರಕೆ ಹೊಡಿತಾ ಇದ್ದಾರೆ. ಸೊ ಎನಿವೇ, ಮುಂದಿನ ಒಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅವನೇ stay, take care, see you, bye. ನಮ್ಮ ಪರಿಸ್ಥಿತಿ ನೋಡಿ ಹೇಗಿದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.